Happy Children's Day.
ನಮಸ್ತೆ ಮಮ್ಮಿ.
ಇಮ್ಮಿಡಿಯೇಟ್ಲಿ ಚೆಲ್ವಂಬಕ್ಕೆ ಹೋಗಿ ಅಂತ ಯಾಕೆ ಹೇಳಿದ್ರು? My friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ.
Happy Children's Day.
ನಮಸ್ತೆ ಮಮ್ಮಿ. Thank you. ನಮಸ್ತೆ ಮಾ.
ಅಯ್ಯೋ ಕರ್ಮ. ಎಲ್ಲರೂ ಇವನ ಫ್ರೆಂಡ್ಸ್ ಎಲ್ಲ ಪಿಕ್ನಿಕ್ ಹೋಗ್ತಿದ್ರೆ ಇವನು ನನ್ನ ಜೊತೆ ಸ್ಕ್ಯಾನಿಂಗಿಗೆ ಬರ್ತಾನೆ.
ನಮ್ಮ ಅಮ್ಮ ಒಬ್ಬರೇ ಹೋಯ್ತವ್ರಲ್ಲ, ನಮ್ಮ ಅಪ್ಪ ಏನಂತ ಗೊತ್ತಾ? ಮಮ್ಮಿ ಒಬ್ಬರೇ ಸ್ಕ್ಯಾನಿಂಗ್ ಹೋಯ್ತವ್ರೆ, ಅದಕ್ಕೆ ನೀನು ಹೋಗಿದ್ ಬಾ ಅಂತ ಇದ್ರು, ಅದಕ್ಕೆ ಹೋಯ್ತಿದ್ದೀನಿ.
Thank you.
Welcome. ಸ್ವಾಗತ ಅಮ್ಮ, ಸ್ವಾಗತ.
ಏನು ಮೆಹಂದಿ ಬರೆಸ್ಕೊಂಡ್ರದ್ ನೀನು ಹೇಳು, ತೋರಿಸು.
Kavya Rakesh. I am big boy. I am love my family.
ಆಮೇಲೆ?
ಇಷ್ಟೇ.
ಕೆಳಗಡೆ ಬರ್ದಿರೋದೇನು? Big
I am big boy.
Brother.
I am big brother.
ನಾನು ನನ್ನ ಮಗ ರೆಡಿಯಾಗಿ ಕೂತಿದ್ವಿ. 10:15 ಆಗಿತ್ತು. ರಾಖಿಯವರು ಅಂದರೆ ಡ್ಯೂಟಿಗೆ ಹೋಗಬೇಕಾಗಿತ್ತಲ್ವ, ಸೊ ಹಾಗಾಗಿ ಟೆಂಪೋನದಲ್ಲೇ ಕರ್ಕೊಂಡೋಗಿ ಬಿಟ್ಕೊಡ್ತೀನಿ, ಆ ಕಡೆಯಿಂದ ಬೇಕಾದ್ರೆ ನೀವು ಕ್ಯಾಬ್ ಬುಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ನಾನು ಮತ್ತು ನನ್ನ ಮಗ ಇಬ್ಬರು ಹೊರಟಿದ್ವಿ. ಫೋನ್ ಮಾಡಿದ್ರು, ಬಂದಿದ್ದೀನಿ ಬನ್ನಿ ಅಂತ. ಅವರು ಬೇಕ್ರಿ ಹತ್ರ ಇದ್ದರು. ಸೊ ಹಾಗಾಗಿ ನಾನು ಮತ್ತು ಇತ್ತು ಇಬ್ಬರೂ ಹೊರಟಿದ್ವಿ. ಇದೇ ಅವ್ರದ್ದು ಟೆಂಪೋ. ಏಕೆಂದರೆ ಇನ್ನೂ ಅವ್ರಿಗೆ ಅಯ್ಯಪ್ಪ ಸ್ವಾಮಿಗೆ ಹೋಗೋಕ್ಕೆ ಲೀವ್ ಬೇಕು. ಸೊ ಹಾಗಾಗಿ ಲೀವ್ಗಳು ಸಿಗ್ತಾಯಿಲ್ಲ. ಟೆಂಪೋದಲ್ಲೇ ಅವ್ರ ಕೆಲಸನೂ ಮುಗಿಯುತ್ತೆ ಮತ್ತು ನಮ್ಮನ್ನು ಬಿಟ್ಕೊಟ್ಟಂಗಾಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋದರು.
ಅಪ್ಪ, ಒಂದ್ಸಲ ಯಾರನ್ನು ನೋಡಿದ್ರೆ
ಸ್ಮಾರ್ಟ್ ಇದೆಯಲ್ಲ ಅದು ಮಜಾ.
ಹಾ, ಚೆನ್ನಾಗಿ ಅವ್ರನ್ನು.
ಮಿಥುಗೆ ಟೆಂಪಲ್ ಹೋಗ್ಬೇಕು ಅನ್ನೋದು ಆಸೆ.
ಯಾವ ಟೆಂಪಲ್?
ಈ ಟೆಂಪಲಲ್ಲಿ.
ಆ ಕಡೆ ಕಾರ್ ತಗೊಂಡು ಕಾರ್ ಆಸೆ ಅವನು ಹೆಂಗೆ ಗೊತ್ತಾ, ಕಾರ್ ಆದ್ರೆ ಅವನು ಸುತ್ತಾಡ್ತಾನೆ, ಟೆಂಪೋ ಸುತ್ತಾಡೋದು ಕಮ್ಮಿ ಅಲ್ಲ ಅಂತ.
ಹಾ, ಮಮ್ಮಿ ಟೆಂಪೋದಲ್ಲಿ ಕರ್ಕೊಂಡು ಹೋಯ್ತೀರಾ? ಹಾ, ಟೆಂಪೋದಲ್ಲಿ ಕರ್ಕೊ ಹೋಯ್ತೀರಾ?
ಅಷ್ಟು ತಿಂಗಳು ನೀನು 5-6 ತಿಂಗಳು 4-5 ತಿಂಗಳು ಅಷ್ಟೇ ಟೆಂಪೋನು ಬಿಟ್ಬಿಡೋದೇನು.
ಟೆಂಪೋದಲ್ಲಿ. ಆಮೇಲೆ ಆಯ್ತು.
ಆಮೇಲೆ ಕಾರು ಕಾರು ಅಂತ.
ನೀನು 50% 45% ಮಾರ್ಕ್ಸ್ ತೆಗೆದ್ರೆ ನಿನಗೆ ಏನೂ ಯೂಸ್ ಇಲ್ಲ, ಚೆನ್ನಾಗಿ ಓದೋದು ಇಲ್ಲ, ನೀನು ವೇಸ್ಟ್ ಗಿಸ್ಟ್ ಅಂತ ಬಿಸಾಕ್ಬಿಡ್ತಾರ ಸೈಡ್ಗೆ, ಸರಿನಾ?
ಆಮೇಲೆ ನಮ್ದು ದುಡ್ಡು ಕಟ್ಕೋತಾರ.
ಕಟ್ಟಿ ಕಟ್ಟಿ ಕೊಡಲ್ಲ ಇನ್ನು ಲಾಸ್ಟು. ನೀವು ನಿನಗೆ ಅಷ್ಟಿಂದ ಕಟ್ಟಿ ಓದ್ತಿರೋದು ನಾವು. ನೀನು ಮಾರ್ಕ್ಸು ಚೆನ್ನಾಗಿ ತೆಗಿಬೇಕು, 95 98% ಮೇಲೆ ಇರ್ಬೇಕು.
ಆಯ್ತು ಪಪ್ಪ.
ನೀನು ಯಾವತ್ತು 10% 20% ಕಮ್ಮಿ ಆದರೆ ನೀವು ಓದಿದ್ದು ಪ್ರಯೋಜನ ಇಲ್ಲ, ವೇಸ್ಟ್.
ಹಾ, ಅದೇ ನಿಮ್ಗೆ ಒಂಥರ ಮತಮ್ಮ ಅಂತ ಓದ್ಕೊತಿರಲ್ಲ.
ಚೆನ್ನಾಗಿ ಓದಿ. ನಮ್ಗಾರ ಹಿಂಗ್ ನಿನ್ನ ಥರ ಇಂಗ್ಲೀಷ್ ಮೀಡಿಯಮ್ ಸೇರಿಸಿ ಓದಿಸಿಲ್ಲ ನಮಗೆ. 30,000 40,000 ವರ್ಷಕ್ಕೆ ಕೊಟ್ಟು ನಾವು ಕೊಟ್ಟು ಓದಿಸ್ತಾನೆ ನಿನಗೆ ಅಂತ ಅರ್ಥ ಮಾಡ್ಕೊಬೇಕು.
ಹಾ ಅಪ್ಪ, ಕೇಳಿಸ್ಕೊಳ್ಳಿ, ನಾನು
ನಿಂಗೆ LKGಗೆ ಆಗೋಗದ.
ಹಾಂ, LKG ನನ್ನ ಚಡ್ಡಿ ಬಿಚ್ಚೋಗದ ಆದ್ರೂ ಬಿಚ್ಚೋರು ಪರವಾಗಿಲ್ಲ ಅಂತ ಹೊಲ್ಕೈ ಕಟ್ಕೊಂಡು ಟೀಚರ್ ಮಾಡ್ತಾರೆ.
ಅಪ್ಪ ನಿಮ್ಗೇನು ಹೇಳ್ತೀನಿ. ಅಪ್ಪ
ವಿಡಿಯೋ ಮಾಡ್ತಾ ಇದೆ.
ಅಪ್ಪ, ದಸರಾ ದಿನ ಅಲ್ಲೆಲ್ಲ ಏಟ ಕೂತಿದ್ರು.
ಓ, ಮರಿಯಾನೆ ಬಂದ್ಬಿಟ್ಟೈತೆ.
ಹೇಳ್ದಂಗೆ ಮಾಡಬೇಕು. ಸಂಜೆ ಓದ್ಬೇಕು ನೀನು. ಚೆನ್ನಾಗಿ ಓದಿ ಬರೆದ್ರೆ ನಿನಗೆ ಮುಗಿದ ಲೈಫು, ಇಲ್ಲ ನಿನಗೆ ಕಷ್ಟ.
ಏನದು ಹಂಗಾದ್ರೆ ನೀವು ನಂಗೆ ಒಡೆಯೋದು ಇಲ್ಲ, ಗಿರಿಯೋದು ಇಲ್ಲ.
ಅವ್ನು ಚೆನ್ನಾಗಿ ಓದಿ ಬರೆದ್ರೆ ನಾನು ಯಾಕೆ ಹೊಡಿಲಿ ನಿನಗೆ? ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋದ್ರೆ ನಾನು ನಿನ್ಗೆ ಯಾಕೆ ಹೊಡಿಲಿ ಬೈಲಿ? ಅವ್ರ ಕೆಲಸ ಅವ್ರು ಮಾಡ್ದೆ ಪರ್ಫೆಕ್ಟ್. ಪೊಲೀಸ್ ಆಫೀಸರ್ ಆದ್ರೆ, ನೀನು ಪೊಲೀಸ್ ಆದ್ರೆ ಅವ್ರು ನೀನ್ ಹೇಳ್ದಂಗೆ ಕೇಳ್ತಾರೆ. ಮಾವುತ್ರು ನೀನ್ ಹೇಳ್ದಂಗೆ ಕೇಳ್ತಾರೆ ಅವರು.
ಇಲ್ಲಿ ಅಮ್ಮ
ಆನೆಗಳನ್ನ ಸಾಕಕ್ಕೆ ಅಂತಾನೆ ಇಟ್ಕೊಂಡಿರ್ತಾರಲ್ಲ, ಆ ಥರ ನೀನು ಅವರನ್ನ.
ಮಮ್ಮಿ, ಇಲ್ಲೊಂದ್ ಗೀತು, ಏನಿರ್ ಗೀತು, ಏನೇನಿಗೆ ತಗೋತ್ಕೋತವ್ರೆ.
ನೀನು ಒಂಥರ ಓನರ್ ಇದ್ದಂಗೆ. ಆನೆಗಳನ್ನ ಆನೆಗಳು ಸಾಕೋದ್ ಬೇರೆ, ನೀನು ಒಂಥರ ಓನರ್ ಇದ್ದಂಗೆ. ಆನೆಗಳನ್ನ ನೋಡ್ಕೊತಾರಲ್ಲ, ಅವ್ರು ಕೂಲಿ ಕೆಲಸ ಮಾಡಾಕಿದ್ದಂಗೆ, ನೀನು ಓನರ್ ಇದ್ದಂಗೆ ನೀನು.
ನಾನು ದೊಡ್ಡ ಮೇಲೆ ಆನೆ, ನಾನು ಯಾವ ಯಾವ ಆನೆ ಮೇಲೆ ಕುಂತ್ಕೊಳ್ಳೋದಿಲ್ಲಿ?
ಹ್ಮ್.
ಅಭಿಮಾನಿ ಮೇಲೆ.
ಆಯ್ತು.
ಸ್ಕ್ಯಾನಿಂಗಿಗೆ ನಮ್ಮಿತ್ತು ಅದ್ರಲ್ಲೂ ಇಲ್ಲೇ ತಾನೇ ಬತ್ತಿದ್ದು, ಮೈಸೂರು ಡಯಾಗ್ನೋಟಿಸ್ ಸೆಂಟರ್.
ಹ್ಮ್. ಜಾಗನೇ ಇಲ್ವಲ್ಲ, ಗಾಡಿನ ಸಿಗ್ತದೆ, ಪಾರ್ಕ್ ಮಾಡ್ಬೇಕು.
ಫೈನಲಿ ಬಂದ್ವಿ ಸೆಂಟ್ರಿಗೆ. ರಾಖಿ ಅವರು ಇತ್ತಿಗೆ ಚೆನ್ನಾಗಿ ಓದಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಇವಾಗಂತೂ ಮಕ್ಕಳು ನಿಮಗೆ ಗೊತ್ತು, ಯಾವುದನ್ನು ಹೊಸ್ದಾಗಿ ನೋಡ್ತಾರೆ, ನಾವು ಅದಾಗ್ತೀವಿ ಅದಾಗ್ತೀವಿ ಅಂತಿರ್ತಾರೆ. ಅವ್ರಿಗೇನು ಅಂದರೆ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಬಂದಾಗ ಸ್ವಲ್ಪ ಗೊತ್ತಾಗೋದು. ಅಲ್ಲಿ ತನಕನೂ ಪೊಲೀಸ್ ನೋಡಿದಾಗ ಪೊಲೀಸ್ ಆಗ್ತೀವಿ ಅಂತಾರೆ, ಡಾಕ್ಟ್ರು ನೋಡಿದಾಗ ಡಾಕ್ಟ್ರು ಆಗ್ತೀವಿ ಅಂತಾರೆ, ಸೋಲ್ಜರ್ಸ್ ನೋಡಿದಾಗ ಸೋಲ್ಜರ್ಸ್ ಆಗ್ತೀವಿ ಅಂತಾರೆ. ಸೊ ಹಾಗೆಯೇ ನನ್ನ ಮಗ ಮಾವುತ ಆಗ್ತೀನಿ ಅಂತ ಇದ್ದ. ಅದಕ್ಕೆ ರಾಖಿ ಅವರು ಮಾವುತ ಬೇಡ, ಫಾರೆಸ್ಟ್ ಆಫೀಸರ್ ಆಗಪ್ಪ ಅಂತ ಹೇಳ್ತಾ ಬಂದ್ವಿ. ಫೈನಲಿ ಅವರು ಬಿಟ್ಟು ಹೋದರು. ಸ್ಕ್ಯಾನಿಂಗು ಕೂಡ ನಾನು ಮಾಡಿಸ್ಕೊಂಡೆ. ಈ ಸಲ ಒಂದು ಇತ್ತಿಗೆ ತುಂಬಾ ಖುಷಿಯಾದ ದಿನ, ಏಕೆಂದರೆ ಅವನು ಪಾಪುನ ನೋಡ್ದ. ಸ್ಕ್ಯಾನಿಂಗಲ್ಲಿ ಮಾಡಬೇಕಾದ್ರೇ ಅವರು ಒಳಗಡೆ ಬಿಟ್ಟಿದ್ರು ಅವನನ್ನು. ಸೊ ಅವನು ತುಂಬಾ ಖುಷಿಪಟ್ಟ. ಇವಾಗ ಅವನ ಕೈಲೇ ಮಾತಾಡಿಸ್ತೀನಿ, ಅವನು ಯಾವ ಥರ ಪಾಪುನ ನೋಡ್ದ ಅಂತ ಹೇಳ್ತಾನೆ.
ನಮ್ಮ ಪಾಪು ನೋಡಿದ್ರೆ ತುಂಬಾನೇ ಖುಷಿ ಆಯಿತು. ನಮ್ಮ ಪಾಪು ಕೈನ ಫೋನ್ ಮಾಡ್ಕೊಂಡು ಕುಂತಿತ್ತು. ಮಮ್ಮಿ ಹೊಟ್ಟೆಯಲ್ಲಿ ನನ್ನ ಪಾಪು ನೋಡಿದೆ.
ಅಪಾಯಿಂಟ್ಮೆಂಟ್ ತೊಗೊಂಡಿರೋದ್ರಿಂದ ಬೇಗನೆ ಸ್ಕ್ಯಾನಿಂಗ್ ಎಲ್ಲ ಮುಗೀತು. ಸೊ ರಿಪೋರ್ಟೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ಮತ್ತು ಇತ್ತು ಇಬ್ಬರೂ ಆಟೋ ಬುಕ್ ಮಾಡಿಕೊಂಡು ಹೋದ್ವಿ ಮನೆಗೆ. ತುಂಬಾ ಬಿಸಿಲಿತ್ತು ಈ ಟೈಮಲ್ಲಂತೂ, ನಿಜವಾಗ್ಲೂ ಓಡಾಡೋದಂತೂ ತುಂಬಾ ಕಷ್ಟ. ಫೈನಲಿ ಮನೆಗೆ ಬಂದ್ವಿ. ರಿಪೋರ್ಟಲ್ಲಿ ಏನಿರುತ್ತೋ ಏನೋ ಅನ್ನೋ ಟೆನ್ಷನ್ ಅಂತೂ ಇತ್ತು. ಯಾಕೆಂದರೆ ಲಾಸ್ಟ್ ಟೈಮು ಬ್ಲಡ್ ರಿಪೋರ್ಟಲ್ಲಿ 10.5 ಇತ್ತು. ಬಟ್ ಇವಾಗ ಏನಾಗಿದೆ ಅಂದರೆ 10.3 ಆಗಿಬಿಟ್ಟಿದೆ. ಸೊ ಅದೇ ಭಯ ಇತ್ತು. ಮತ್ತು ನಾನು ಮಾರ್ನಿಂಗು ರಾಖಿ ಅವ್ರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಬಟ್ ಅಲ್ಲೇನಂದರು ಅಂದರೆ, ಇಲ್ಲ, ಬ್ಲಡ್ ತುಂಬಾ ಕಮ್ಮಿ ಇದೆ, ನೀವು ಇಮಿಡಿಯೇಟ್ಲಿ ಚಲ್ವಾಂಬಕ್ಕೆ ಹೋಗಲೇಬೇಕು ಅಂತ ಹೇಳಿ ಅಲ್ಲಿಗೆ ರೆಫರ್ ಮಾಡಿದ್ರು. ನನಗಂತೂ ತುಂಬಾ ಬೇಜಾರಾಗೋಯಿತು. ಏಕೆಂದರೆ ಲಾಸ್ಟ್ ಟೈಮು ಈತನದ್ರಲ್ಲೂ ಹಾಗೆ ಹೇಳಿ ಅಲ್ಲಿಗೆ ಕಳಿಸಿದರು. ಸೊ ಇವಾಗಲೂ ಇನ್ನೂ ಡೆಲಿವರಿ ಡೇಟ್ ಕೂಡ ಇನ್ನೂ ಇದೆ, ಈ ಥರ ಹೇಳ್ಬಿಟ್ರಲ್ಲ ಅಂತ ಭಯದಲ್ಲೇ ಹೊರಟೆ. ಬಟ್ ಅಲ್ಲೂ ಕೂಡ ಮತ್ತೆ ಇನ್ನೊಂದು ಸಲ ಬ್ಲಡ್ ಚೆಕಪ್ಗೆಲ್ಲ ಮತ್ತು ಸ್ಕ್ಯಾನಿಂಗೆಲ್ಲ ಬರೆದ್ರು. ಆಮೇಲೆ ಆವತ್ತು ಟೈಮ್ ಆಗೋಗಿತ್ತು. ಸೊ ಹಾಗಾಗಿ ನಾಳೆ ಬನ್ನಿ ಅಂತ ಹೇಳಿದ್ರು. ಇದು ಸಂಡೇದು ಕಂಟಿನ್ಯೂ ಆಗಿರುತ್ತೆ. ಮತ್ತು ಸಂಡೇ ಹೋಗಿ ಬ್ಲಡ್ ಕೊಟ್ಟೆ. ಆವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಅಂದರೆ ನಿನ್ನೆನೇ ಅಲ್ಲಿ ಚೆಲುವಾಂಬದಲ್ಲಿ ಡಾಕ್ಟ್ರ್ ಹೇಳಿದರು, ಅವ್ರು ಹೇಳಿರೋ ಥರ ಏನಿಲ್ಲ, ಟೆನ್ಷನ್ ತೊಗೋಬೇಡಿ, ಆರಾಮಾಗಿರಿ, ಡೆಲಿವರಿಗೂ ಡೇಟು ಇನ್ನೂ ಇದೆ, ನೀವು ಏನು ಭಯ ಪಟ್ಕೋಬೇಡಿ ಅಂತ ಹೇಳಿದ್ರು. ಸೊ ಆವಾಗ ಒಂದು ಸ್ವಲ್ಪ ಮನಸ್ಸು ರಿಲೀಫ್ ಆಯಿತು. ಏಕೆಂದರೆ ಈತನ ಅಯ್ಯಪ್ಪ ಸ್ವಾಮಿಗೆ ಕಳಿಸ್ತಾ ಇದ್ದೀವಿ ಅಲ್ವಾ ಈ ಸಲ ಫಸ್ಟು. ಸೊ ಇವಾಗ ಏನಾದ್ರು ಈ ವೀಕಲ್ಲೇ ಡೆಲಿವರಿ ಆಗಿಬಿಟ್ರೆ ಇನ್ನು ಅವನ್ನ ಕಳಿಸೋದಕ್ಕಾಗಲ್ಲ, ರಾಖಿಯವರು ಹೋಗೋಕ್ಕಾಗಲ್ಲ. ಅದರಲ್ಲೂ ಈತನ ಕಳಿಸ್ಬೇಕು ಅನ್ನೋದು ಕೂಡ ನನ್ನ ಆಸೆ ಆಗಿತ್ತು. ಸೊ ಆಸೆ ಎಲ್ಲಿ ಮುರಿದೋಗುತ್ತೋ ಅನ್ನೋದು ಬೇಜಾರಾಗ್ಬಿಟ್ಟಿತ್ತು. ಹಾಸ್ಪಿಟ್ಲಿಗೆ ಹೋಗಿದ್ರೂ ಕೂಡ ಎಷ್ಟು ದೇವರನ್ನ ಬೇಡಿದ್ದೀನಿ ಅಂದರೆ, ಯಪ್ಪ, ಆ ಸಿಚುಯೇಷನ್ ಅಂತೂ ನಿಜವಾಗ್ಲೂ ಯಾರಿಗೂ ಬೇಡ. ತುಂಬಾ ಭಯ ಆಗ್ಬಿಟ್ಟಿತ್ತು. ಫೈನಲಿ ಬ್ಲಡ್ ಎಲ್ಲ ಕೊಟ್ಟು ರಿಪೋರ್ಟ್ ಕೂಡ ಬಂದಿದೆ. ಬಟ್ ಏನಾಗಿದೆ ಅಂದರೆ, ನಾನು ಪ್ರೈವೇಟಲ್ಲಿ ತೋರಿಸಿದಾಗ ರಿಪೋರ್ಟಲ್ಲಿ 10.3 ಬಂದಿದೆ. ನಿಮಗೆ ರಿಪೋರ್ಟು ಕೂಡ ತೋರಿಸ್ತೀನಿ ನೋಡಿ. ಆದರೂ ಈ ಡಾಕ್ಟರ್ಸ್ಗಳಂತೂ ಯಾಕೆ ಈ ಥರ ಎದುರಿಸ್ತಾರೆ ಅನ್ನೋದು ನಿಜ ಗೊತ್ತಿಲ್ಲ. ಸಡನ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಯಿತು ಅಂದ ತಕ್ಷಣ ದೊಡ್ಡ ಆಸ್ಪತ್ರೆಗಳಿಗೆ ಬರೆದು ಬಿಡ್ತಾರೆ. ಏನು ಎತ್ತ, ಏನಕ್ಕೆ ಈ ಥರ ಆಗಿದೆ, ರಿಕವರಿ ಮಾಡ್ಕೊಳ್ಳಿ ಅಂತ ಏನೂ ಹೇಳಲ್ಲ. ನಿಜ ಬೇಜಾರಾಗೋಯ್ತು ಈ ಸಲ ಅಂತೂ. ನೋಡಿ, ಇದು ಫಸ್ಟು ನಾನು 14ನೇ ತಾರೀಕಲ್ಲಿ ಬ್ಲಡ್ ಟೆಸ್ಟಲ್ಲಿ 10.3 ಇದೆ. ಇದು ಬಂದು ಚೆಲುವಾಂಬದಲ್ಲೇ ಮಾಡಿಸಿರೋದು ಸಂಡೇ 16ನೇ ತಾರೀಕು. ಆವಾಗ ಏನಾಗಿದೆ ಅಂದರೆ 11 ಪಾಯಿಂಟ್ ಇದೆ. ಒಂದೇ ದಿನಕ್ಕೆ ಹೇಗಪ್ಪ ಜಾಸ್ತಿ ಆಗೋಕ್ಕೆ ಚಾನ್ಸಸ್ ಇದೆ? ಏಕೆಂದರೆ ಅವತ್ತೇ ನನಗೆ ತುಂಬ ಗಾಬರಿಯಾಗಿ ಟೆನ್ಷನಾಗಿ ನಾನು ಏನು ತಿಂದೂ ಇಲ್ಲ, ಏನೂ ಮಾಡಿಲ್ಲ. ಸೊ ಇಮಿಡಿಯೇಟ್ಲಿ ಜಾಸ್ತಿ ಆಗಿದೆ. ಆಮೇಲೆ ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು, ಏನೂ ತೊಂದರೆ ಇಲ್ಲ, ಆರಾಮಾಗಿರಿ, ನಿಮಗೆ ಡೆಲಿವರಿ ಡೇಟು ಇನ್ನೂ ಇದೆ ಅಂತ ಹೇಳಿ ಮತ್ತೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ಸ್ವಲ್ಪ ಸಮಾಧಾನ ಅಲ್ಲ, ತುಂಬಾ ಸಮಾಧಾನ ಆಯಿತು. ಹಾಗೆ ಒಂದು ಪೀಸ್ ಮಾವಿನಕಾಯಿ ತಿಂದ್ಕೊಂಡು ಖುಷಿ ಖುಷಿಯಾಗಿ ಮನೆಗೆ ಬಂದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.